ನಂದು ಮೂಲತಃ ಹಾಸನ ಜಿಲ್ಲೆ ಕೊಣನೂರು. ಆ, ರಾಜಕೀಯವಾಗಿ ಮತ್ತು ಸಮಾಜ ಸೇವೆಯಲ್ಲಿ ನನ್ನನ್ನು ತೊಡಗಿಸ್ಕೊಂಡಿದ್ದೆ. ಆ, ಅಷ್ಟಿದ್ದೆ. ಸಿಮ್ ಚಿಕ್ಕಂದಿನಿಂದ ಸಿನಿಮಾ ನೋಡ್ತಕ್ಕಂಥದ್ದು ನನ್ನ ಹವ್ಯಾಸ. ಸಿನಿಮಾ ಮಾಡ್ತೀನಿ ಅಂತ ನಾನು ಕನಸಲ್ಲೂ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲ ಈ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಆ ಸಮಯದಲ್ಲಿ ನನ್ನ ಕೆಲಸ ಒತ್ತಡಗಳು ಸ್ವಲ್ಪ ಬಿಡುವಾದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಮನಸ್ಸಿಗೆ ಒಂದು ಸಿನಿಮಾ ಮಾಡಬೇಕು ಅಂತ ಬಂತು. ಸಿನಿಮಾ ಮಾಡಬೇಕು ಅಂತ ಯಾಕೆ ಬಂತು ಅಂತಂದರೆ, ಈ ದುಡ್ಡು ಮಾಡಬೇಕು ಅಂತ ಸಿನಿಮಾ ಮಾಡೋದೇ ಬೇರೆ, ಸಮಾಜಕ್ಕೆ ಒಂದು ನಾಲ್ಕು ಒಳ್ಳೆ ಸಿನಿಮಾ ಕೊಡಬೇಕು, ಒಂದು ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ, ಸಂದೇಶ ಇರ್ತಕ್ಕಂಥ ಸಿನಿಮಾ ಮಾಡಬೇಕು ಅಂತ ಹೇಳಿ ಮನಸ್ಸಿಗೆ ಬಂತು. ಆ ಮನಸ್ಸಿಗೆ ಬಂದಾಗ ಉದಯ್ ಜಗಳೂರು ನನ್ನ ಸ್ನೇಹಿತ, ಒಂದು ಹತ್ತು ಹದಿನೈದು ವರ್ಷದಿಂದ ಪರಿಚಯ ಇದ್ದರು. ಅವ್ರಿಗೆ ಫೋನ್ ಮಾಡಿದೆ ನಾನು, ಉದಯ್ ಒಂದು ಚಿಕ್ಕ ಬಡ್ಜೆಟಲ್ಲಿ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಒಂದು ಕತೆ ಇರ್ತಕ್ಕಂಥ ಒಂದು ಸಿನಿಮಾ ಮಾಡಬೇಕು ಅಂತಿದ್ದೀನಿ, ಯಾರಾದರೂ ಇದ್ದರೆ ಆ ಸಿನಿಮಾ ಮಾಡಬೇಕು ಅನ್ನೋ ಹಂಬಲ ಇರೋವಂಥವ್ರು ಇದ್ದರೆ ಕರ್ಕೊಂಡು ಬನ್ನಿ ಅಂತ ಕರ್ಕೊಂಡು ಬಂದರು ರಾಜ್ಕುಮಾರ್ಗೆ. ರಾಜ್ಕುಮಾರ್ ಕರ್ಕೊಂಡು ಬಂದು ಅವ್ರ ಕತೆ ಹೇಳಿದ ತಕ್ಷಣ ಆ ಕತೆನಲ್ಲಿ ಒಂದು ಶಕ್ತಿ ಇದೆ, ಈ ಕತೆ ಒಂದೊಳ್ಳೆ ಮೆಸೇಜನ್ನು ಕೊಡುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ. ಮತ್ತು ನಾನು ಓದಿದ್ದು M S W, master of social work. ಆ ಸಾಮಾಜಿಕ ಕಳಕಳಿಯನ್ನು ಮನರಂಜನೆಯ ಜೊತೆಗೆ ಈ ಸಿನಿಮಾ ಒಳಗೊಂಡಿದೆ ಅಂತ ಯಾವಾಗ ನನಗೆ ಇವರು ನರೇಟ್ ಮಾಡಿದ್ರು, ಆಗಲೇ ಒನ್ ಅವರಲ್ಲಿ ನಾನು ಈ ಕತೆನ ಸ್ಟಾರ್ಟ್ ಮಾಡಿ ಪ್ರಾರಂಭ ಮಾಡಿ ಅಂತ ಹೇಳಿದೆ. ಮತ್ತು ಅದು ಪ್ರಾರಂಭ ಆದಮೇಲೆ ನೆಕ್ಸ್ಟ್ ನನಗೆ ಅದು ಹೆಚ್ಚು ಸ್ಫೂರ್ತಿಯನ್ನು ಕೊಟ್ಟಂಥವ್ರು Rangayana Raghu ಸರ್. ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಭಾಳ ಒಳ್ಳೆ ಕತೆ, ಆದರೆ ನೀವು ಅಂದ್ಕೊಂಡಿರುವಂಥ ಬಡ್ಜೆಟಲ್ಲಿ ಸಿನಿಮಾ ಮುಗಿಯಲ್ಲ, ಬೇರೆ ಥರನೇ ಆಗುತ್ತೆ ಸರ್ ಅಂತ. ಅದ್ರ ಜೊತೆಗೆ ಅವ್ರು ಅಂದಿದ್ದು ಒಂದೇ ಮಾತು, ಸಿನಿಮಾ ಹಿಂದೆ ಅವ್ರು ಮಾಡಿರ್ತಕ್ಕಂಥ ಎಷ್ಟೋ ಸಿನಿಮಾಗಳು ಅವ್ರ ಜೊತೆಗೆ ನಾವು ಭಾಗಿಯಾಗಿದ್ದೀವಿ ಅಂತಂದರೆ ಅದು ನಮ್ಮ ಪುಣ್ಯ ಸರ್. ನ ಇದು ಹೇಳಬೇಕು, ರೆಮ್ಯುನರೇಷನ್ ಬಗ್ಗೆ ನೀವು ಏನು ಮಾತಾಡಲೇಬೇಡಿ ಸರ್, ನಾನು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ, ನೀವು ಆಮೇಲೆ ಅದನ್ನು ನೋಡ್ಕೊಳ್ಳೋಣ ಅಂತೇಳಿ ಅಷ್ಟು ಸಪೋರ್ಟ್ ಮಾಡಿದ್ರು. ಅವ್ರಿಗೆ ನಾನು ನಮ್ಮ ಸಿನಿಮಾ ತಂಡದ ಪರವಾಗಿ thanks ಹೇಳ್ತೀನಿ. ಈವನ್ ಟುಡೇ ಇವತ್ತು ಕೂಡ ಅವ್ರೇನು ಬೇರೆ ರೀತಿ ಏನು ಕೇಳಿಲ್ಲ, ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ, ಆ ಥರ ಸಪೋರ್ಟ್ ಮಾಡಿದ್ದಾರೆ. ಹಾಗಂತ ಬೇರೆ ಚಿತ್ರದವರು ಬೇರೆ ಸಿನಿಮಾದವ್ರು ಹಂಗೆ ಕೇಳಬೇಡಿ, ಅಂದರೆ ಬೇರೆಯವರು ದೊಡ್ಡ ಕಮರ್ಷಿಯಲ್ ಮಟ್ಟಕ್ಕೇನಲ್ಲ, ನಮ್ಮ ಮಟ್ಟಕ್ಕೇನು ಆ ರೀತಿ ಅವ್ರ ಸಹಾಯನ ನಾವು ಮರೆಯೋಕ್ಕಾಗಲ್ಲ. ಆ್ಯಂಡ್ ಈ ಸಿನಿಮಾ ನಮ್ಮ ಇಡೀ ಚಿತ್ರತಂಡ, ನಿರ್ದೇಶಕರಾಗಲಿ, ಸಾಹಿತಿಗಳಾಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಮತ್ತು ತಂತ್ರಜ್ಞರಾಗಲಿ, ಎಲ್ಲರೂ ಕೂಡ ಏನೋ ಒಂದು ಹೊಸತನ್ನು ನಾವು ಕೊಡಬೇಕು, ಚಿತ್ರರಂಗದಲ್ಲಿ ನಾವು ಕೂಡ ನಮ್ಮ ಮೈಲಿಗಲ್ಲನ್ನು ಸ್ಥಾಪಿಸಬೇಕು ಅಂತ ಹೇಳಿ ಕನಸನ್ನು ಇಟ್ಕೊಂಡಿದ್ದಂತಹ ಆ ತಂಡ, ಅವ್ರಿಗೆ ಅವರ ಆಸೆಗಳಿಗೆ ಕನಸುಗಳಿಗೆ ನಾನು ನೀರೆರೆಯುವಂಥ ಕೆಲಸನ ಮಾಡಿದೆ ನನ್ನ ಕೈಲಾದ ಮಟ್ಟಿಗೆ ಅಷ್ಟೇ. ಸೊ ಅವರು ಅದನ್ನು ನಾನು ಏನು ಹೇಳಿದ್ನೋ ಅದನ್ನು ಸಮರ್ಥವಾಗಿ ನನ್ನ ನಿರೀಕ್ಷೆಗೂ ಮೀರಿ ಸಿನಿಮಾ ತೆರೆ ಮೇಲೆ ತಂದಿದ್ದಾರೆ. ಅದು ನಿಜವಾಗ್ಲೂ ನನಗೆ ಹೆಮ್ಮೆ ಮತ್ತು ಸಂತೋಷ ಕೂಡ ಆಗ್ತಾಯಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.